ಕಾಣ್ಲಿ, ಬರೀ ಇದಿಟ್ಕ ಮಾಡ್ಬೇಡ, ಮರಿ ಹಾಕ ಕಾಣ್ಲಿ.
ಕಾಣಿಸುತ್ತೆ.
ಎಲ್ಲಿ?
ಬಾಣ ನೋಡೋಣ, ನಿನ್ಗೇನ್ ತಮಾಷೆ?
ನೀನ್ ಅಲ್ಲಿ ಕ್ಯಾಮ್ರಾ ಅಲ್ಲಿ ಇಟ್ಕೊಂಡ್ರೆ ಹಾಕತೆ ಮಕ ಕಾಣಿಸ್ಬೇಕಪ್ಪ.
ಕಾಣಿಸುತ್ತಣ್ಣ ಎಲ್ಲರದ್ದು ಕಾಣಿಸುತ್ತೆ.
ನಡೀಲೆ ನೀ ಕಾರ್ಸಿಟ್ ನಡೀಲೆ, ನೀನ್ ನಡೀಲೆ ನೀನು.
ಮಕ ಕಾಣಿಸಲ್ಲ. ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಕಾಣಿಸುತ್ತಣ್ಣ, ತಲೆಗೆ ಎಸ್ಕಾಕ್ ಹೋಗ್ಬಿಡ್ರಿ.
ಹ್ಮ್ ಕಾಣಿಸ್ಬೇಕಪ್ಪ.
ಕಾಣದ್ ಬಿಡ, ಕಾಣ್ತೈತಿ ಅಲ್ಲ ಅವ್ರಿಗೆ ಅಲ್ಲಿ ಅಲ್ಲಿ ಕಾಣದ್ ಬಿಡಲೆ.
ಯಾವ್ದದು?
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿದ್ದೇವೆ. ಸೊ ಇಲ್ಲಿ ಒಂದು ಕೃಷಿ ಮಾರುಕಟ್ಟೆಯಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಒಂದು kuri sante ನಡೆಯುತ್ತೆ. ಸೊ ಈ ಒಂದು ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡಲಿದ್ದೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ.
ಮಾತಾಡ ಮಾತಾಡತಾನೆ.
ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು? ಧನಂಜಯ. ಯಾವ ಊರಣ್ಣ? ಚನ್ನಗಿರಿ. ಏನ್ ರೇಟ್ ಹೇಳ್ತೀರ ನೀವು?
ಇವ ಐವತ್ತೈದು
ಐವತ್ತೈದು ಹೇಳ್ತೀರಣ್ಣ. ಒಂದಾ ಜೊತೆನಾ?
ಜೋಡಿ
ಜೋ ಜೋಡಿ ಐವತ್ತೈದು ಹೇಳ್ತೀರಿ. ಎಷ್ಟಲ್ಲಿ ಇನ್ನೂ ಅಣ್ಣ ಇವು?
ಎರಡಲ್ಲ.
ಎರಡಲ್ಲಣ್ಣ. ಇಲ್ಲ ಇದಾವಲ್ಲ, ಇಷ್ಟೇ ಇದಾವ, ಇನ್ನ ಊರಾಗೇನ ಕೊಡೋದು? ಓಕೆ ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ.
ಹಾಂ ಹೇಳಿ ಅಣ್ಣ, ನಂಬರ್ ಹೇಳಿ ಅಣ್ಣ.
Eight seven six two six two triple eight four nine four.
Eight seven okay ಹಾಂ Okay.
ಇನ್ನೊಂದು ನಂಬರ್ ಕೊಡು.
ನಾನು ನಮ್ದು ಶಿಕಾರಿಪುರ.
ಹಾಂ ಹೇಳಿ ಅಣ್ಣ.
ಎಂಬತ್ತೊಂದು ತೊಂಬತ್ತೇಳು ಹದಿಮೂರು ನಲವತ್ತೊಂದು ಎಂಬತ್ತೊಂಬತ್ತು.
ಹಾಂ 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 ಓಕೆ ಅಣ್ಣ, ಓಕೆ ಅಣ್ಣ.
ಸಡ್ಡಲ್ಲಿ ಯಾವಾಗ ಮರಿ ಇರ್ತಾವೆ.
ಇವೇನು ಕಣ ಏನೋ ಆಗ್ಯಾವಣ್ಣ?
ಆ ಇಲ್ಲ ಅಣ್ಣ, ಕಣ ಆಗಿಲ್ಲ. ಅದೇ ಅದ್ ಕಣ ಆಗೈತಣ್ಣ, ಅದ್ ಕಣ ಆಗೈತೆ.
ಹಾಂ, ಇದು ಕಣ ಆಗೈತೆ ಅಣ್ಣ.
ಇವೆಲ್ಲ ಮಟನ್ ಮರಿ ಇವು.
ಇವೆಲ್ಲ ಮಟನ್ ಮರಿ.
ಏ ಬಿಡ, ಹೋಗ್ಲಿ, ಇಂಥವೆಲ್ಲ ಕಣ ಹಾಕಪ್ಪ ನೀವು.
ಏನು ರೇಟ್ ಹೇಳ್ತೀರಣ್ಣ ಇದು?
ಮೂವತ್ತೆರಡು ಹೇಳಿದ.
ನೀವ್ ಹಿಡ್ಕೊಂಡ್ ಕೊಡ್ಬಾರತ್ತ ಹೋದೆ.
ಮೈಕ್ ಮೂವತ್ತೆರಡು ಮೂವತ್ತೆರಡು ಸಾವಿರ ಹೇಳಿದ್ದು.
ಮೂವತ್ತೆರಡು ಸಾವಿರ. ಎಷ್ಟಲ್ಲಿಂದ ಅಣ್ಣ?
ಎರಡಲ್ಲ ಈ ಹೊಸಬೈ
ಎರಡಲ್ಲಿಂದ ಅಣ್ಣ. ನಿಮ್ಮ ಹೆಸರಣ್ಣ?
ಆಕಾಶ್ ಅಂತ, ಶಿಕಾರಿಪುರ ಅಣ್ಣ.
ಯಾವ ಊರಣ್ಣ? ಶಿಕಾರಿಪುರ. ಇಲ್ಲ ಇಲ್ಲ ಇದಾವಲ್ಲ, ಇದೊಂದೇ ಇರೋದಾ ಇನ್ನ ಏನೋ ಕೊಡೋದ?
ಇಲ್ಲ ಇದಾವಣ್ಣ ಶೆಡ್ಗಳು ಬಾ ಬೇಜಾನ್ ಇದಾವ.
ನಂಬರ್ ಹೇಳಿ ಅಣ್ಣ ನಿಮ್ಮದು.
ತೊಂಬತ್ತೊಂದು ನಲವತ್ತೆಂಟು ಮೂವತ್ತೈದು ತೊಂಬತ್ತೆಂಟು ಐವತ್ತೆರಡು.
ಹಾಂ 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 ಓಕೆ. ಇದು ಕಣ ಆಗೈತೆ ಅಣ್ಣ?
ಕಣ ಮರಿ ಕುರಿ ಆಗೈತಣ್ಣ.
ಮರಿಕುರ ಆಗೈತೆ. ಓಕೆ ಅಣ್ಣ, ಎಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸಂತೋಷ್ ಅಂತಂದೇಳಿ.
ಸಂತೋಷ್. ಯಾವ ಊರಣ್ಣ?
ದುಗ್ಗಾವತಿ ಸರ್.
ದುರ್ಗಾವತಿ. ಇದೇನು ರೇಟ್ ಹೇಳ್ತೀರಣ್ಣ?
ಸರ್ ಇದಕ್ಕೆ ಇಪ್ಪತ್ನಾಲ್ಕು ಹೇಳ್ತೇನೆ ಸರ್.
ಇಪ್ಪತ್ನಾಲ್ಕು ಸಾವಿರ ಹೇಳ್ತೀರಾ.
ಹಾಂ, ಇದು ನಾಲ್ಕಲ್ಲ ಐತೆ ಸರ್.
ಎಷ್ಟಲ್ಲಿಂದ ಐತಣ್ಣ? ನಾಲ್ಕಲ್ಲಿ ಐತಿ. ಇಲ್ಲ ಐತಲ್ಲ, ಇದು ಒಂದೇ ತಂದಿರೋದಣ್ಣ, ಇನ್ನೂ ಇದಾವಣ್ಣ?
ಅದ ಸರ್, ಇನ್ನೂ ಒಂದು ಐತಿ, ಅಲ್ಲಿ ಒಂದು ಐತಿ.
ಇಲ್ಲೊಂದು ಐತಿ.
ಇಲ್ಲ, ಅದು ಇಪ್ಪತ್ತೆಂಟುವರೆ ಹೇಳಿದೆ ಸರ್.
ಇದೇನು ರೇಟ್ ಹೇಳ್ತೀರಣ್ಣ? ಇಪ್ಪತ್ತೆಂಟು. ಇದು ಎಷ್ಟಲ್ಲಿಂದ ಐತಣ್ಣ?
ಅದು ನಾಲ್ಕಲ್ಲ ಐತೆ ಸರ್.
ಇದು ನಾಲ್ಕಲ್ಲು, ಇದು ನಾಲ್ಕಲ್ಲು.
ಹಾಂ,
ಇಲ್ಲದಾವಲ್ಲ, ಇಷ್ಟು ಬಿಟ್ಟು ಇನ್ನು ಊರಲ್ಲಿ ಏನು ಇದಾವಣ್ಣ ಕೊಡವು?
ಅದಾವ ಸರ್, ಅದಾವ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೀನಿ sir.
ಹಾಂ ಹೇಳಿ sir.
Nine six two zero four one eight five six five.
Nine six two zero four one eight five six five.
ಆಯ್ತಲ್ಲ.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ.
Thank you sir, thank you.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಉಮೇಶ್.
ಉಮೇಶ್. ಯಾವೂರಣ್ಣ?
ಸವಲತ್ತಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇದು?
ಅಣ್ಣ ಇದು ಮರಿ ಬಂದು ಮೂವತ್ತೈದು ಹೇಳೋಣ ರೇಟ್.
ಮೂವತ್ತೈದು ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಅಣ್ಣ?
ಒಂದು ಮೂವತ್ತು ಬಂದ್ರೆ ಬಿಡ್ತಾವಣ್ಣ.
ಮೂವತ್ತು ಬಂದ್ರೆ ಬಿಡ್ತೀರಿ. ಎಷ್ಟಲ್ಲಿಂದ ಐತಣ್ಣ?
ಎರಡಲ್ಲಾಗ ಐತಣ್ಣ ಅದು, ಎರಡಲ್ಲಾಗ ಸಾಕಿರೋ ಮರಿ ಅಣ್ಣ ಅದು.
ಹಾ, ಸಾಕಿರೋದಣ್ಣ.
ಹಾಂ
ನೀವು ನೀವು ಸಾಕಿ ಮಾರೋದಣ್ಣ?
ಹಾಂ ಸಾಕ್ ಮಾರೋದಣ್ಣ.
ಯಾ ಕಣ ಆಗೈತಣ್ಣ ಇದು ಏನಾದ್ರ?
ಹಣ ಇಲ್ಲ ಅಣ್ಣ, ಅಟ್ಟದಲ್ಲಿ
ಹಾ, ಇಲ್ಲ ಐತಲ್ಲ, ಇದೊಂದೇ ಇರೋದ? ಇನ್ನು ಏನಣ್ಣ ಇದಾವಣ್ಣ ಕೊಡ ಊರಾಗ?
ಊರಾಗ ಅದಾವಣ್ಣ, ಮನ್ಯಾಗ ಅದಾವ ಕೊಡವು.
ಹಾ ಹಾ
ಈಗ ಸದ್ಯ ಒಂದೊಂದು ತಿಂಗಳ ತರಲ್ ಪ್ಯಾಟಿಗೆ ಈಗ ಸದ್ಯಕ್ಕೆ ಇದು ಒಂದು ಹಾಕ್ಯಾವಣ.
ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ತಗೋಣ. Seven eight seven eight two nine three seven seven four eight four ಅಣ್ಣ.
ಹೇಳಣ್ಣ. ಹಾ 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 ಓಕೆ, thanks ಅಣ್ಣ. ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ.
ಸರ್ ನಿಮ್ಮ ಹೆಸರು?
ಅಪ್ಪಣ್ಣ ಅದ ರೀ.
ಅಣ್ಣ ಯಾವೂರಣ್ಣ?
ಇದು ಹರಿಹರ ಸರ.
ಹರಿಹರ.
ಹ್ಞೂ ಸರ್.
ಏನ್ ರೇಟ್ ಹೇಳ್ತೀರಣ್ಣ?
ಇದು ಇಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ ಸರ.
ಇಪ್ಪತ್ನಾಲ್ಕು ಸಾವಿರ. ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಎರಡಲ್ಲ ಸರ.
ಎರಡಲ್ಲ ಐತಿ. ಇಲ್ಲದವಲ್ಲ ಎಷ್ಟೇ ಇರೋದ? ಇನ್ನ ಊರಾಗ ಏನ ಕೊಡವಿದಾವಣ್ಣ?
ಊರಾಗ ನಾಲ್ಕೈದು ಮರಿ ಅದಾವೆ ಸರ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ಹೇಳ್ತಾವೆ ಸರ್.
ಹಾಂ ಹೇಳಿ sir.
Double nine four five zero five one eight two six ರೀ.
Double nine four five zero five one eight two six. ಈ ಕಡೆ
ಹ್ಞೂ
ಯೂಟ್ಯೂಬ್ನಾಗೆ ಬಿಡು. Thanks ಅಣ್ಣ.
ಹ್ಞೂ thanks sir.
ಹಾಗಾಗಿ ಹಾಂ ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಪ್ರಶಾಂತ್.
ಯಾವೂರಣ್ಣ?
ದುಗ್ಗಾವತಿ.
ದುರ್ಗಾವತಿ. ಎಷ್ಟಲ್ಲಿಂದ ಐತಣ್ಣ ಇದು?
ಅಣ್ಣ ಎರಡಲ್ಲ.
ಎರಡಲ್ಲಿ. ಕಣ ಏನ್ ಆಗೈತಣ್ಣ ಇದು?
ಅಣ್ಣ ಕಣಾಗಿಲ್ಲ, ಮನೆ ಸಾಕಿರೋ ಮರಿ ಅದು.
ಏನು ಸೇಲ್ ಆಗಿದೆ ಅಥವಾ ಸೇಲ್ ಮಾಡ್ಬೇಕಣ್ಣ?
ಸೇಲ್ ಆಗಿದೆ ಅಣ್ಣ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಕೊಟ್ಟಿರಣ್ಣ. ಇಲ್ಲ ಐತಲ್ಲ, ಇದೊಂದೇ ಇರೋದ ಇಲ್ಲ ಊರಾಗ ಇನ್ನ ಏನಾರ ಅದಾವಣ್ಣ?
ಐದಣ್ಣ ಊರಾಗ.
ಇದೇ ಅಣ್ಣ ದುಗ್ಗಾವತಿ.
ಸರ್ ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನಾದ್ರು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಅಣ್ಣ ಎಲ್ಲಣ್ಣ, ಫೋನು ದುಗ್ಗತಿ ಬಂದ್ರೆ ಸಾಕಣ್ಣ.
ಫೋನ್ ನಂಬರ್ ಹೇಳ.
ಫೋನ್ ನಂಬರ್ ಬೇಡ ಅಣ್ಣ, ಭಾಳ ಟಾರ್ಚರ್.
ಸರಿ ಸರಿ, thanks ಅಣ್ಣ. ಸರ್ ನಮ್ದು Krishi devobhava ಅಂತ ಹೇಳಿ ಸರ್.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಹಾಂ, ಅವಿನಾಶ್ ಅಂತ ಸರ್.
ಯಾವ ಊರಣ್ಣ?
ದಾವಣಗೆರೆ. ದಾವಣಗೆರೆ.
ದಾವಣಗೆರೆ. ಏನ್ ರೇಟ್ ಹೇಳ್ತೀರಣ್ಣ ಇದು?
ಇದು ಮೂವತ್ತೆಂಟು ಸಾವಿರ ಹೇಳೈತಣ್ಣ.
ಮೂವತ್ತೆಂಟು ಸಾವಿರ ಹೇಳಿದೀರಾ. ಎಷ್ಟಲ್ಲಿಂದ ಐತಣ್ಣ ಇದು?
ಈಗ ನಾಲ್ಕಲ್ಲ ಐತಣ್ಣ ಇದು.
ನಾಲ್ಕಲ್ಲ ಆಗೈತಣ್ಣ.
ಹಾಂ,
ಅಣ್ಣ ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇನ್ನು ಊರಾಗ ಏನ ಕೊಡವೇದವಣ್ಣ?
ದಾವಣಗೆರೆಗೆ ಇನ್ನೊಂದು ನಾಲ್ಕು ಮರಿ ಇದಾವ್ರಿ.
ಈ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ತಗೋಬೇಕು ನಿಮ್ಮ ಹತ್ರ ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೀವಿ ರೀ.
ಹಾಂ ಹೇಳಿ ಅಣ್ಣ.
Seven zero one nine eight zero five eight four three.
Seven zero one nine eight zero five eight ಇದನ್ನ ಕಣ ಆಗೈತಣ್ಣ.
ಎರಡೆಲ್ಲ ಎಲ್ಲ ನಾಲ್ಕು ರೌಂಡ್ ಐದು ರೌಂಡ್ ಆಡಿದೆ ರೀ.
ಹಾಂ,
ಈಗ ನಾಲ್ಕಲ್ಲಿ ಎಲ್ಲಿ ಹಾಕಿಲ್ಲ.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thanks ಅಣ್ಣ.
ಓಕೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರಾಜ ಅಂತ, ಕಲ್ಕೆರೆ, ಲೋಕಿಕೆರೆ, ಲೋಕಿಕೆರೆ ಹತ್ರ ಕಲ್ಕೆರೆ ಅಂತ.
ಯಾವ ಊರಣ್ಣ? ಏನು ರೇಟ್ ಹೇಳ್ತೀರಣ್ಣ ಇದು?
ಇದು ಮೂವತ್ತೈದು ಸಾವಿರ ಅಣ್ಣ.
ಮೂವತ್ತೈದು ಸಾವಿರ ಹೇಳ್ತೀರಣ್ಣ.
ಹ್ಞೂ,
ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಆರಲ್ಲಿಂದ ಅಣ್ಣ.
ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇನ್ನೂ ಏನಾದರೂ ಕೊಡೋ ಇದಾವಣ್ಣ?
ಏನೋ ಅದಾವಣ್ಣ ಅಲ್ಲಿ.
ಅದಾವಣ್ಣ.
ಹ್ಞೂ
ಈಗ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ, ಹೊಡ್ಕೊಳ್ರಣ್ಣ.
ಹೇಳ್ರಣ್ಣ ನಂಬರ್ ಹೇಳ್ರಣ್ಣ.
ತೊಂಬತ್ತು ಹತ್ತೊಂಬತ್ತು ಸೊನ್ನೆ ಆರು ಅರವತ್ತೊಂಬತ್ತು ಎಂಬತ್ತೆಂಟು.
ಹಾಂ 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 ಇದೇನು ಕಣ ಆಗೈತಣ್ಣ?
ಇದು ಕಣದಲ್ಲ ಅಣ್ಣ, ಕೊಯ್ಯ ಕುರಿ ಇದು. ಹ್ಞೂ, ಕೊಯ್ಯ ಪಟ್ಲಿ.
ಆರ್ ಕಣ ಆಗ್ಯಾವ, ಆರ್ ಕಣ.
ಹಾಂ, ಆರು.
Thanks ಅಣ್ಣ.
ಹಾಂ.
ಇದು ಕಮ್ದೋಡ ಬೀಗ್ರು.
ಏ ನಗ್ಬೇಡ್ರಣ್ಣ,
ಸುಮ್ರ.
ಸರ್ ನಮಸ್ಕಾರ.
ಸುಮ್ಮನೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಬಸಪ್ಪ ಇಟ್ಗಿ, ಚಳಿಗೆರೆ.
ಯಾವೂರಣ್ಣ? ಚನ್ನಗಿರಿ. ಏನು ರೇಟ್ ಹೇಳ್ತೀರಣ್ಣ ಇದು?
ಇದು ಇಪ್ಪತ್ತೈದು ಸಾವಿರ ಹೇಳ್ತಾರೆ.
ಇಪ್ಪತ್ತೈದು ಸಾವಿರ. ಎಷ್ಟಲ್ಲಿಂದ ಐತಣ್ಣ ಇದು?
ಈಗ ಎರಡಲ್ಲ
ಎರಡಲ್ಲಿ ಐತಿ. ಇದೇನು ಕಣ ಆಗೈತಣ್ಣ?
ಕಣ ಆಗಿಲ್ಲ ನೀನು.
ಕಣ ಆಗಿಲ್ಲ ಅಣ್ಣ. ಅಣ್ಣ ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇನ್ನು ಊರಾಗ ಏನಾದ್ರು?
ಅದಾವ ಇಲ್ಲಿ ಅದಾವ ನೋಡಿ, ಇವು ಅದಾವು.
ಹಾಂ,
ಅದಕ್ಕೆ ಇಪ್ಪತ್ತೈದು ಸಾವಿರ ಹೇಳ್ತಾರೆ ಬಿಳಿಯೋದು.
ಇದು ಎಷ್ಟು ಎಷ್ಟಲ್ಲಿಂದ ಐತಣ್ಣ ಇದು?
ಅದು ನಾಲ್ಕಲ್ಲ ಐತಿ.
ನಾಲ್ಕಲ್ಲಿಂದ ಐತಿ.
ಹ್ಞೂ,
ಊರಾಗ ಏನಣ್ಣ ಏನಾದವಣ್ಣ ಕೊಡವು?
ಅದಾವ ನೀನು ಹುಡುಗರು ಅದಾವ.
ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೇಳ್ತವಣ.
ಹಾಂ ಹೇಳ್ರಣ್ಣ.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎಪ್ಪತ್ತೈದು ನಲವತ್ತೊಂದು ತೊಂಬತ್ತೆರಡು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎಪ್ಪತ್ತೈದು ನಲವತ್ತೊಂದು ತೊಂಬತ್ತೆರಡು. ಓಕೆ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thanks ಅಣ್ಣ.
Thanks.
ಊರ್ನ ಕರ್ಕೊಂಡ್ ಹೋಗ್ಬಿಡ್ರಿ.
ಮರಿ ನೋಡ್ಕೊತಾರೆ.
ಪಕ್ಕನ ಹಾಕ್ ಬರ್ಲಿ. ಸರ್ ನಮಸ್ಕಾರ.
ನಮಸ್ಕಾರ ಸರ.
ಸರ್ ನಿಮ್ಮ ಹೆಸರು?
ಬಸವರಾಜ್ ಸರ, ಚಳಗೇರಿ ಸರ.
ಯಾವ ಊರಣ್ಣ? ಚನ್ನಗಿರಿ ಅಣ್ಣ.
ಹ್ಞೂ ಸರ.
ಇದೇನ್ ರೇಟ್ ಹೇಳ್ತೀರಣ್ಣ ಇವು?
ಇವು ಹದಿನೆಂಟು ಸಾವಿರ ಸರ.
ಒಂದು ಹದಿನೆಂಟು ಸಾವಿರ ಹೇಳ್ತೀರಿ. ಎಷ್ಟಲ್ಲಿ ಏನದ ಅಣ್ಣ ಇವು?
ಹ್ಞೂ ರೀ ಸರ್. ಇವು ಎರಡೆಲ್ಲ ಐತೆ ಸರ.
ಎರಡಲ್ಲ ಇವು ಏನ್ ರೇಟ್ ಹೇಳ್ತೀರಣ್ಣ?
ಹ್ಞೂ ಸರ್. ಇವು ಹದಿನಾ ಹದಿನೈದು ರೀ ಸರ, ಹದಿನೈದು ರೀ ಸರ.
ಹದಿನೈದುವರೆ. ಏನು ಎಷ್ಟಲ್ಲಿ ಏನದ ಅಣ್ಣ ಇವು?
ಹಾಂ, ಇವು ಅಲ್ಲಿ ಮಾಡಿಲ್ಲ ರೀ ಸರ್. ಅದು ಅದು ಅಲ್ಲಿ ಮಾಡೈತೆ ಸರ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹದಿನಾರು ಅಂದ್ ಬರ್ತಾವೆ ಸರ.
ಓಕೆ ಅಣ್ಣ. ಏ ವಾರ ವಾರ ಬರ್ತಾ ಇರ್ತೀರಣ್ಣ ಇಲ್ಲಿ?
ಹ್ಞೂ ಸರ, ವಾರ ವಾರ ಬರ್ತಾವೆ ರೀ.
ಇಲ್ಲ ಅದಾವಲ್ಲ, ಇಷ್ಟ ಅದಾವ ಇನ್ನ ಕೊಡವೇನಾದ್ರು?
ಇನ್ನೂ ಊರಾಗ ಅದಾವ ಸರ.
ಊರಾಗದಾವಣ್ಣ.
ಹಾಂ ಸರ್.
ಅಣ್ಣ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thanks ಅಣ್ಣ.
ಹ್ಞೂ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಬೀರಪ್ಪ ಅಂತ ರೀ.
ಬೀರಪ್ಪ. ಯಾವೂರಣ್ಣ?
ರಾಣೆಬೆನ್ನೂರು ರೀ.
ರಾಣೆಬೆನ್ನೂರು. ಇವು ಎಷ್ಟು ತಿಂಗಳ ಮರಿ ಅದಾವಣ್ಣ ಇವು?
ಇವು ನಾಲ್ಕೂವರೆ ಐದು ತಿಂಗಳ, ನಾಲ್ಕು ನಾಲ್ಕೂವರೆ ತಿಂಗಳು ಅದಾವ ರೀ.
ನಾಲ್ಕು ನಾಲ್ಕೂವರೆ ತಿಂಗಳು ಅದಾವ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಹ್ಞೂ ಎಂಟೂವರೆ ಒಂಬತ್ತು ಸಾವಿರ.
ಎಂಟೂವರೆ ಒಂಬತ್ತು ಸಾವಿರ ಒಂದೊಂದು ಮರಿ ಮೇಲೆ ಹೋಗ್ತಾವಣ್ಣ.
ಹಾಂ, ಮರಿ ಮೇಲೆ ಏಳುವರೆ.
ಇವಣ್ಣ?
ಅವು ಅಟ ರೀ ಎಂಟೂವರೆ ಒಂಬತ್ತು ಸಾವಿರ ಲೆವೆಲ್ನ್ಯಾಗ ಅದಾವ.
ಅವು ಅಷ್ಟೇ ನಾಲ್ಕು ನಾಲ್ಕೂವರೆ ತಿಂಗಳದ ಅದಾವ.
ಹಾಂ, ಅವು ನಾಲ್ಕೂವರೆ ಐದು ತಿಂಗಳು ಅದಾವ ರೀ ಒಟ್ಟು. ಒಂದು ತಿಂಗಳು
ಅಣ್ಣ ಇಲ್ಲಿ ಅದಾವಲ್ಲ, ಇಷ್ಟೇ ಅದಾವ ಇನ್ನ ಕೊಡವೇನ ಇದಾವಣ್ಣ?
ಇವ ರೀ
ಅಲ್ಲ ಅಲ್ಲ ಇಲ್ಲಿ ಅದಾವಲ್ಲ ಇಷ್ಟೇ ಅದಾವ, ಇನ್ನ ಊರಾಗ ಏನ ಇನ್ನ ಕೊಡವೇದಾವಣ್ಣ?
ಬರ್ತಾವ್ರಿ ನಮ್ಮ ಕುರಿಯ ಗಿರಿಯ ಇರ್ತಾವೆ, ಬರ್ತಾವೆ ಹೋಗ್ತಾವೆ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಡಬಲ್ ಒಂಬತ್ತು ರೀ ಜೀರೋ ಒಂದು ಎಂಬತ್ತೇಳು ಹತ್ತೊಂಬತ್ತು ಜೀರೋ ನಾಲ್ಕು.
ಡಬಲ್ ಒಂಬತ್ತು ಜೀರೋ ಒಂದು ಎಂಬತ್ತೇಳು ಹತ್ತೊಂಬತ್ತು ಜೀರೋ ನಾಲ್ಕು. ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ thanks ಅಣ್ಣ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಮರಿಯಪ್ಪ.
ಮರಿಯಪ್ಪ ರೀ.
ಹಾಂ, ನಮ್ದು ಎಡೆಳಣ್ಣ.
ಯಾವೂರಣ್ಣ ನಿಮ್ದು? ಎದ್ದೇಳಿ ಅಣ್ಣ.
ಹ್ಞೂ, ಇಪ್ಪತ್ತೊಂದುವರೆ ಸಾವಿರ ಹೇಳಿದೆ.
ಇದು ಏನ್ ರೇಟ್ ಹೇಳಿರಣ್ಣ? ಇಪ್ಪತ್ತೊಂದೂವರೆ ಸಾವಿರ ಹೇಳಿರಣ್ಣ.
ಹಾಂ, ಇನ್ನು ಅಲ್ಲಿ ಮಾಡಿಲ್ಲ.
ಎಷ್ಟಲ್ಲಿಂದ ಐತಣ್ಣ ಇದು? ಇನ್ನ ಅಲ್ಲಿ ಮಾಡಿಲ್ಲ.
ಹ್ಞೂ,
ಇಲ್ಲ ಐತಲ್ಲ, ಇದು ಅಷ್ಟೇ ಇರೋದ ಇನ್ನ ಊರಾಗ ಏನ ಇದಾವಣ್ಣ?
ಊರಾಗೆಲ್ಲ ಇದು ಇಷ್ಟ.
ಇದಿಷ್ಟೇ ಅಣ್ಣ.
ಹ್ಞೂ,
ಈಗ ಸಂತೆಗೆ ಯಾರಾದ್ರೂ ತಗೋಬೇಕಂತ ಬಂದ್ರೆ ಕುರಿಗಿರಿ ಅಥವಾ ಟಗರು ಕೊಡ್ಸಂದ್ರೆ ಕೊಡಿಸ್ತೀರಣ್ಣ?
ಹಾಂ, ಕೊಡಿಸ್ತೇವೆ.
ಓಕೆ ಅಣ್ಣ.
ಹ್ಞೂ,
ಸರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಬಾಕಂದಾಗ ಐತಿ, ನನಗೆ ಹೇಳಕ್ ಬರಲ್ಲ. ಫೋನ್ ಕೊಡ್ತಾನೆ ನೋಡು.
ಪಕ್ಕದಾಗಿರೋ ತೆಗೀರಣ್ಣ.
ಹಿಡ್ಕ ತಕೊಳಪ್ಪ, ಫೋನ್ ಹಿಡ್ಕ. ಇಲ್ಲೇ ತಕ, ಅದ್ರಾಗೇನು ರೊಕ್ಕ ಇರಲ್ಲ. ಲಾಸ್ಟ್ ಎಪ್ಪತ್ತೊಂಬತ್ತು ಐತಿ ನೋಡಿ ಬುಕ್ದಾಗ ಹೊಡ್ಕ. ಕೆಂಪಾಳಿ ಹಿಡ್ಕೊಂಡು ಹೋದವ್ರು ಮಾಡ್ದಂಗೆ ಮಾಡ್ತಾರ ಅವರು.
ಇಲ್ಲಿ ಐತಲ್ಲ ಕೆಂಪೊಳಗೆ ಇತ್ತಲ್ಲ
ಅಲ್ಲ ಅಲ್ಲ ಅಲ್ಲ, ಲಾಸ್ಟ್ ಐತಿ ನೋಡ್ಕ ನಂಬರ್ ಕೆಂಪು.
ಈ ಕಡೆಗೆ ನಾವಿನ
ಇನ್ನೂ ಐತೆ ತಡಿ, ಅಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ತಡೆ ಕೊಡ್ತಾವೆ, ಹಿಡ್ಕೊಳ್ಳೋದಿಲ್ಲ.
ಹದಿನೆಂಟು ಹತ್ತೊಂಬತ್ತು ಬಂದ್ರೆ ಕೊಡ್ತೀರಲ್ಲ ಸರ್?
ನಾನು ಅದ್ರಾಗಲ್ಲ ತಡೆಯೋದು, ಇಲ್ಲೇ ಐತಿ.
ಅಲ್ಲ ಸರ್,
ಯಾಕೆ ಹಂಗೆ ಮಾಡಿ
ಇದು ಹದಿನೆಂಟು ಹತ್ತೊಂಬತ್ತು ಬಂದ್ರೆ ಕೊಡ್ತೀರಲ್ಲ ನೀವು?
ಕೊಡ್ತಾವೆ? ನೀನು ಹೇಳಕ್ ಕಳ್ಸಿಲ್ಲ ಅಜ್ಜ.
ಹಾ, ಹೇಳಕ್ ಕರ್ಸಿರಲ್ಲ ಸರ್.
ಮರಿಯಪ್ಪ ಎಡೆ.
ಏ ಹೇಳಿ ಹೇಳ್ರಿ, ಯಾವ್ದಣ್ಣ ನಂಬರು?
ಎಂಬತ್ನಾಲ್ಕು ಎಂಬತ್ನಾಲ್ಕು
ಎಂಬತ್ನಾಲ್ಕು.
ಎಂಬತ್ನಾಲ್ಕು ತೊಂಬತ್ತೈದು ತೊಂಬತ್ನಾಲ್ಕು ಎಂಬತ್ತೆಂಟು ಎಪ್ಪತ್ತೊಂಬತ್ತಾ?
ಹಾಂ, ಹೌದ್ರಿ.
ಓಕೆ ಅಣ್ಣ, Thanks ಅಣ್ಣ.
ಒಂದ್ ನಂಬರ್ ನೋಡ್ಬಿಡ್ರಿ ಸಾಕು.
Thanks.
Sir ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವೂರಣ್ಣ?
ಬೇವನಹಳ್ಳಿ.
ಯಾವೂರಣ್ಣ?
ಬೇವನಹಳ್ಳಿ ಬೇವನಹಳ್ಳಿ ಕೆ ಬೇವನಹಳ್ಳಿ.
ಇದು ಏನ್ ರೇಟಿಗೆ ತಗೊಂಡ್ರಣ್ಣ?
ಇದು ಇನ್ನೂರು ಕಮ್ಮಿ ಒಂಬತ್ತು ಸಾವಿರ.
ಇನ್ನೂರು ಕಮ್ಮಿ ಒಂಬತ್ತು ಸಾವಿರ, ಎಂಟು ಸಾವಿರದ ಎಂಟುನೂರು.
ಹಾಂ,
ಎಷ್ಟು ತಿಂಗಳದೈತಣ್ಣ ಇದು?
ಏನ್ರಿ?
ಎಷ್ಟು ಎಷ್ಟು ತಿಂಗಳು?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಮರಿ ಐತಣ್ಣ. ಏನ್ ಸಾಕಾಗಿ ತಗೊಂಡ್ ಹೋಗ್ತಾರೆ.
ಹಾಂ, ಸಾಕಾಕ್ ಸಾಕಾಕ್
ಮಾಹಿತಿ ಕೊಟ್ಟಿದ್ದಕ್ಕೆ thanks ಅಣ್ಣ.
ಸರ್.
ಅಣ್ಣ ನಿಮ್ಮ ಹೆಸರು?
ಕೊಟ್ಟನ್ರಿ.
ಅಣ್ಣ ನಿಮ್ಮ ಹೆಸರು?
ಎಲ್ಲಪ್ಪ ರೀ.
ಎಲ್ಲಪ್ಪ ಅಣ್ಣ. ಮರಿ ನಿಮ್ದ ಅಣ್ಣ ಇದು?
ಹಾಂ, ನಮ್ದ ರೀ ಅದು.
ಅಣ್ಣ ಇಲ್ಲ ಐತಲ್ಲ, ಇದೊಂದೇ ಕೊಟ್ಟಿರೋದ ಇರೋದಾ ಇಲ್ಲ ಇನ್ನ ಅದಾವಣ?
ಏನು ಅದಾವ ರೀ.
ಯಾವ್ರಣ್ಣ ನಿಮ್ದು?
ನಮ್ಮ ರಣಮಿಡ್ರ ರಣ ರಣಮಿಡ್ರ.
ಏ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನಾದ್ರು ಇನ್ನ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೌದು ರೀ.
ಹಾ ಏನಣ್ಣ?
ತೊಂಬತ್ತಾರು ತೊಂಬತ್ತಾರು ಜೀರೋ ಆರು ಹನ್ನೆರಡು ಐವತ್ತೈದು ತೊಂಬತ್ತು.
ತೊಂಬತ್ತಾರು ಜೀರೋ ಆರು ಹನ್ನೆರಡು ಐವತ್ತೈದು. Thanks ಅಣ್ಣ.
ಏ ಗಾಡಿ ಬಂತ. ಹಾ ಅಯ್ಯ, ಅವ್ರಿಗೆ
ಸರ್ ನಮಸ್ಕಾರ.
ನಮಸ್ಕಾರ ಸ
ಸರ್ ನಿಮ್ಮ ಹೆಸರು?
ಕರಿಯಾಗ ಇದು ಖಾಲಿ ಐತಿ.
ಸಿದ್ದಪ್ಪ,
ಸಿದ್ದಪ್ಪ. ಯಾವ ಊರಣ್ಣ?
ತಮ್ಮಂದ್ರ
ಹಿರೇಗುಣಿಗೇರಿ, ಹೊನ್ನಾಳಿ ತಾಲೂಕು ಹಿರೇಗುಣಿಗೇರಿ.
ಹಿರೇಗೌಡಗೆರೆ, ಹೊನ್ನಾಳಿ ತಾಲೂಕು.
ಹಾಂ, ಒಂದು ಆರು ತಿಂಗಳು ಮರಿ ಇರ್ಬೋದು ನೋಡೋಣ.
ಇದು ಎಷ್ಟು ತಿಂಗಳದವಣ್ಣ ಇವೆಲ್ಲ ಮರಿಗಳು? ಆರು ತಿಂಗಳು.
ಹಾಂ, ಒಂದು ಆರು ಸಾವಿರದಿಂದ ಹಿಡಿದು ಏಳು ಸಾವಿರ ರೂಪಾಯಿ ಮಟ್ಟ ನಿಗಾ ಇದೆ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವು? ಹಾ, ಒಂದೊಂದ್ರ ಮೇಲೆ ಒಂದೊಂದು ರೇಟ್.
ಹಾಂ, ಒಂದೊಂದು ರೇಟ್.
ಏ ಮುಂದಕ್ಕೆ ತಾರಣ ಗಾಡಿ ನೋಟ.
ಐದು ಸಾವಿರಕ್ಕೂ ಸಿಗವ ಇದಾವೆ, ಐದು ಸಾವಿರಕ್ಕೂ ಸಿಗೋದೈತೆ ಮರಿ, ಅದ್ರಾಗ ಏನಿಲ್ಲ ಅಂತಿಲ್ಲ.
ಇಲ್ಲಿ ಅದಾವಲ್ಲ, ಇಲ್ಲಿ ಅದಾವಲ್ಲ, ಇಷ್ಟ ಇದಾವ? ಇನ್ನ ಏನ ಕೊಡೋ ಇದಾವಣ್ಣ ಊರಾಗ?
ಇದಿಷ್ಟು ಇದಿಷ್ಟು ಊರಾಗ ಇದಾವ ಅಣ್ಣ, ಊರಾಗ ಇದಾವ.
ಕುರಿ ಹಾಕ್ಬ್ಯಾಡ್ರಿ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ಅಣ್ಣ, ನಮ್ಮ ಚಾನಲ್ ತೆಗಿಬೇಕು, ನಂಬರ್ ತಕ್ಕಂದು ಹೇಳೋಣ ಇದ್ರಾಗ.
ಹಾ, ಒಂದ್ ಸೆಕೆಂಡ್.
ಹ್ಞೂ ನಮ್ಮ.